ನಮಸ್ಕಾರ ಸ್ನೇಹಿತರೆ, ಈಗ ನೋಡ್ರಿ ನಾವು ಏರುಮಡಿ ದೊಡ್ಡ ಪಾದ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗುವಂಥ ಎಲ್ಲ ಮಾಲಾಧಾರಿಗಳು ಈ ಒಂದು ಪ್ಲೇಸ್ನಿಂದ ದೊಡ್ಡ ಪಾದ ಮಾಡೋರು ಈ ಒಂದು ಪ್ಲೇಸ್ನಿಂದ ಇಲ್ಲಿ ಬಂದು ಫ್ರೆಶ್ ಆಗಿ ಇಲ್ಲಿಂದ ಇರುಮುಡಿಯನ್ನು ಹೊತ್ತು ಇಲ್ಲಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಪ್ಲೇಸ್ ಇರುಮುಡಿ. ಇಲ್ಲಿ ನೀವು ನೋಡ್ತಿರ್ಬೋದು, ಭಾಳ ಒಂದು ಮನೋರಂಜನೆ ಅಂತಂದ್ರೆ ಈಗ ಈ ಅಯ್ಯಪ್ಪ ಸ್ವಾಮಿಯ ಸಿಂಹದ ಅಯ್ಯಪ್ಪ ಸ್ವಾಮಿ ಗುಡಿಯ ಒಂದು ಇದು ಇದೆ, ಡೆಕೋರೇಷನ್ ಇದೆ. ಮತ್ತು ಇಲ್ಲಿ ಆನೆ, ಒಂಟೆ ಈ ಟೈಪ್ ಎಲ್ಲ ಫೋಟೋ ತೋರಿಸ್ಕೊಡಕ್ಕೆ ನೋಡಿ ಇಲ್ಲಿ ಈ ಥರ ನೋಡ್ಬೋದು. ಇಲ್ಲೇನು ವಿಶೇಷ ಅಂದರೆ ಇಲ್ಲಿ ಬಂದು ಎಲ್ಲರೂ ಅಯ್ಯಪ್ಪ ಮಾಲಾಧಾರಿಗಳು ಇಲ್ಲಿ ಬಂದು ಅಯ್ಯಪ್ಪನ ವೇಷಭೂಷಣ ಮತ್ತು ಅಯ್ಯಪ್ಪನ ಸನ್ನಿವೇಶ, ಅಯ್ಯಪ್ಪ ಸ್ವಾಮಿಯ ಅವತಾರಗಳಲ್ಲಿ ಯಾವ ಬರ್ತಾರೆ, ರಾಕ್ಷಸಿ ಅವತಾರ ಇರ್ಬೋದು, ಎಲ್ಲವನ್ನು ಹಾಕಿ ಇಲ್ಲಿ ತಮಗೆ ತಾವು ಈ ಒಂದು ತಲವಾರ ಪಾದ ಅಂತೇಳಿ ತಲವಾರ ಪಾದ ಒಂದು ಗುಡಿ ಇದೆ. ಆ ಗುಡಿಯಲ್ಲಿ ಆ ನಂತರ ದರ್ಶನ ಮಾಡ್ತಾರೆ. ಆ ಯುದ್ಧದಲ್ಲಿ ಬಳಸಿದಂಥ ಇದು ಇದಾವೆ ಇಲ್ಲಿ, ನಾನು ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಇದೆಲ್ಲ ನೋಡಿ ಪೂರ ಇದು ಈ ಅಯ್ಯಪ್ಪ ಸ್ವಾಮಿ ಎಷ್ಟು ದಿನ ನಡೆಯುತ್ತಲ್ಲ ನೋಡಿ, ಹಿಂದೆ ಬರ್ತಿರ್ಬೋದು, ಎಲ್ಲರೂ ವೇಷಭೂಷಣ ಹಾಕ್ಕೊಂಡು ಬರ್ತಿರ್ತಾರೆ. ಇಲ್ಲೊಂದು ವಿಶೇಷತೆ ಏನಂತಂದ್ರೆ ಇದು ಒಂದು ಮಸೀದಿ ಇದೆ, ಇದು ನಂಗೆ ಕಾಣ್ತಾ ಇದೆ. ಇಲ್ಲೇ ಈ ಸೈಡು ತಲವಾರ ಪಾದ ದೇವಸ್ಥಾನ ಇದೆ. ಈ ಗುಡಿಗೆ ಹೋಗಿ ಇಲ್ಲಿಂತ್ರ ಇಲ್ಲಿ ಒಳಗೆ ಹೋಗ್ತಾರೆ. ಒಳಗೆ ಹೋಗಿ ಅಲ್ಲಿಂದ ದರ್ಶನ ಮಾಡಿ ಅಲ್ಲಿ ಅಂತ ಸಂಕಲ್ಪ ತೊಗೊಂಡು ಈ ಗುಡಿಯಲ್ಲಿ ಹೋಗ್ತಾರೆ ಒಳಗೆ. ಆ ನಂತರ ಇದು ಮಸೀದಿ, ಇವೆರಡೂ ಪ್ರದಕ್ಷಿಣೆ ಮಾಡಿ ಇಲ್ಲಿಂತ್ರ ಮುಂದೆ ಹೋಗಿ ಅವರು ಇಲ್ಲಿ ಅಂತ ದೊಡ್ಡ ಪಾದ ಅಂದರೆ ಅಯ್ಯಪ್ಪ ಸ್ವಾಮಿಯ ದೊಡ್ಡ ಪಾದದ ಕಾಲ್ನಡಿಗೆಯಲ್ಲಿ ದೊಡ್ಡ ಪಾದ ಮಾಡೋದನ್ನು ಇಲ್ಲಿ ಅಂತ ಸ್ಟಾರ್ಟ್ ಮಾಡ್ತಾರೆ. ಇದು ನೋಡಿ, ಇದು ಬಂದು ಮುಸ್ಲಿಂ ಭಾವೈಕ್ಯತೆಯಿಂದ ಕೂಡಿರ್ತಕ್ಕಂಥ ಒಂದು ಇದು. ಇಲ್ಲಿ ಪೂರ ಕ್ರೌಡ್ ಇರುತ್ತೆ. ಇದು ಇನ್ನೂ ಕ್ರೌಡ್ ಕಡಿಮೆ ಅಂತಂದರು, ನಾವು ಹೋದಾಗ ಇನ್ನೂ ಕ್ರೌಡ್ ಕಡಿಮೆ, ಇಲ್ಲಿ ಕಾಲಿಡೋಕೆ ಜಾಗ ಇರಂಗಿಲ್ಲ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಇಲ್ಲೆಲ್ಲ ಹೋಟೆಲ್ಸ್ ಇದಾವೆ, ಬಂದವ್ರಿಗೆ ರಿಫ್ರೆಶ್ಮೆಂಟ್ ಆಗಲಿಕ್ಕೆ ಎಲ್ಲ ಇಲ್ಲಿ ಭಾಳ ಅಚ್ಚುಕಟ್ಟಾಗಿ ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಇದು ಮಾಡಿದ್ದಾರೆ. ಇಲ್ಲಿ ಬಂದು ಜನ ಏನು ಮಾಡ್ತಾರೆ, ಮಾಲಾಧಾರಿಗಳು, ಅಯ್ಯಪ್ಪ ಮಾಲಾಧಾರಿಗಳು ಇಲ್ಲಿ ಬಂದು ಇರುಮುಡಿಗೆ ಬಂದು ಇಲ್ಲಿ ನಿಂತರ ನೋಡಿ, ಇಲ್ಲಿ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿ ಈ ಒಂದು ಗುಡಿಯಲ್ಲಿ ಹೋಗಿ ಇಲ್ಲಿ ಮೇಜರ್ ಅಲ್ಲಿ ಏನಿರ್ತಾವಂತಂದ್ರೆ ಅಯ್ಯಪ್ಪ ಸ್ವಾಮಿ ಯುದ್ಧದಲ್ಲಿ ಏನು ಬಳಸಿದ್ನಲ್ಲ ಅದರ ಆಯುಧ ಇದಾವೆ ಇಲ್ಲಿ, ಅವನ್ನ ದರ್ಶನ ಮಾಡ್ತಾರೆ. ಅವನ್ನ ದರ್ಶನ ಮಾಡಿಕೊಂಡು ಆ ನಂತರ ಮುಂದೆ ನೋಡಿ ಹಿಂಡು ಹಿಂಡಾಗಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಬರ್ತಾರೆ. ಇಲ್ಲಿ ಇವರು ಏನಂತಂದ್ರೆ ಈಗ ಬಂದಾಗ ಇವರು ಭಾಳ ವಿಜೃಂಭಣೆಯಿಂದ ಅಲ್ಲಿ ನಗಾರಿ ಬಾರಿಸೋರು, ಇದು ಬಾರಿಸೋರು ಇದ್ದೇ ಇರ್ತಾರೆ. ಅವ್ರನ್ನ ಕರ್ಕೊಂಡು ನಗಾರಿಗಳನ್ನ ಬಾರಿಸ್ತಾ ಮತ್ತು ಪೂರ ಮೆರವಣಿಗೆಯೊಂದಿಗೆ ನೋಡಿದ್ವಿ. ಸಣ್ಣ ಹುಡುಗ ಇರ್ಬೋದು, ಎಲ್ಲವೂ ಈ ಟೈಪ್ ಮಾಡ್ಕೊತನ ಅವರು. ಈಗ ನೋಡ್ರಿ ಇವರೆಲ್ಲ ಮುಗಿಸ್ಕೊಂಡು ಮತ್ತು ರಿಟರ್ನ್ ಹೊಂಟ್ರು, ತಲಾವರ ಪಾದ ಗುಡಿಗೆ ಹೊಂಟ್ರು. ನಾವೀಗ ಗುಡಿ ಒಳಗೆ ಹೋಗ್ತೇವೆ ಬರ್ರಿ, ದರ್ಶನಕ್ಕೆ ಹೋಗೋಣ ಬನ್ನಿ. ಇಲ್ಲಿ ನೋಡ್ರಿ, ಈಗ ನಾ ಹೇಳಿದ್ನಲ್ಲ ಆಗಲೇ ಬರೋ ವಿಜೃಂಭಣೆಯಿಂದ ಅಲ್ಲೇ ಕೆಲವೊಂದಿಷ್ಟು ಜನ ಇರ್ತಾರೆ. ಇದನ್ನೆಲ್ಲ ನಗಾರಿ ಬಾರಿಸೋರು, ಡೋಲ್ ಬಾರಿಸೋರು. ನೋಡ್ರಿ ಇಲ್ಲಿ ಹೇಗೆ ಭಕ್ತಿ ಪರವಶರಾಗಿ, ಹೇಗೆ ಒಂದು ಭಕ್ತಿ ಪರವಶರಾಗಿ ಹೇಗೆ ಭಕ್ತಿ ಪರಾಕಾಷ್ಠೆಯಿಂದ ಹೇಗೆ ಕುಣಿತಾ ಹೋಗ್ತಾರೆ ಅಯ್ಯಪ್ಪ ಮಾಲಾಧಾರಿಗಳು. ಹಾಗೆ ಅಯ್ಯಪ್ಪನ ಭಾವಚಿತ್ರ ಹಾಕಿರ್ತಾರೆ, ರಾಕ್ಷಸಿ ಒಬ್ಬರಾಗಿರ್ತಾರೆ, ರಾಕ್ಷಸರು ಒಬ್ಬರು. ಹೀಗೆ ಇದೆ. ಈಗ ಇಲ್ಲಿ ಮೇಲೆ ಹೋದರೆ ಇಲ್ಲಿಂತ್ರ ಇದೆ ತಲಾವರ ಪಾದ ಗುಡಿ. ಇಲ್ಲಿ ಹೋದರೆ ಇದೊಂದು ಗುಡಿ ಇದೆ, ಎದುರೆದುರಿಗೆ ಇವೇ ಗುಡಿ. ಇವೆಲ್ಲವರು ದರ್ಶನ ಮಾಡಿ. ಇಲ್ಲೊಂದು ಭಾಳ ಇದೊಂದು ತಲಾವಾರು ಒಂದು 40 ಕಿಲೋಮೀಟ್ರು ಹಿಂದಿದೆ ಇದು. ಇನ್ನು ನಾವು 40 ಕಿಲೋಮೀಟ್ರ್ ಹಿಂದಿದ್ದೀವಿ. ಈ ತಲಾವಾರ ಪಾದ, ತಲಾವಾರ ಎರುಮುಡಿ, ಎರುಮುಡಿಯಲ್ಲಿ ತಲವಾರ ಪಾದ ಇರುತ್ತೆ. ಇದರಿಂದ ಅವರು ಇಲ್ಲಿಂದ ನೋಡಿ ಇದು ಈ ಗುಡಿ ಕಾಣಿಸುತ್ತೆ. ನಂತರ ಇಲ್ಲಿಂದ ಹೋಗಿ ಇಲ್ಲಿ ಸಂಕಲ್ಪ ಮಾಡಿಕೊಂಡು ಅಲ್ಲೇ ಈಗ ತೆಂಗಿನಕಾಯಿ ಹೊಡಿತಾರೆ. ತೆಂಗಿನಕಾಯಿ ಹೊಡೆದು ಹಾಗೆ ಮುಂದೆ ಹೋದರೆ ಅಲ್ಲಿ ಇಲ್ಲಿದಾವೆ ನೋಡಿ ತಲಾವಾರ ಪಾದ. ಅವರು ಯುದ್ಧದಲ್ಲಿ ಬಳಸಿದಂಥ ಖಡ್ಗಗಳು. ಅದಾದ ನಂತರ ಅದ್ರ ಎದುರಿಗೆ ಇರ್ತೈತಲ್ಲ ಮಸೀದಿಗೆಲ್ಲರೂ ಹೋಗ್ತಾರೆ. ಇದು ಅದೆರಡು ಮುಗಿಸ್ಕೊಂಡ್ಬಂದು ಈ ಒಂದು ದೊಡ್ಡ ಇಲ್ಲೊಂದಿದೆ, ಈ ಗುಡಿಗೆ ಬರ್ತಾರೆ. ಇಲ್ಲಂತೂ ಇಷ್ಟು ವ್ಯವಸ್ಥಿತವಾಗಿದ್ದಾವೆ ಅಂತಂದ್ರೆ ಅಯ್ಯಪ್ಪ ಮಾಲಾಧಾರಿಗಳಿಗೆ ಜಳಕ ಮಾಡಲಿಕ್ಕೆ ನೀರಿನ ವ್ಯವಸ್ಥೆ ಇದೆ.
ನೋಡ್ತಿರ್ಬೋದು, ಹಲವಾರು ಗೋಲ್ಡನ್ ದೇವಸ್ಥಾನ ಆ ಟೈಪ್ ಅಯ್ಯಪ್ಪ ಗುಡಿ ಟೈಪ್ ಒಂದು ಸನ್ನಿವೇಶ ಡೆಕೋರೇಷನ್ ಐತೆ. ಆನೆ, ಒಂಟೆ ಇವೆಲ್ಲ ಡೆಕೋರೇಷನ್ ಐತೆ. ಅದ್ರ ಪ್ರಕಾರ ಈ ಒಂದು ತಲವಾರ ಪಾದದಲ್ಲಿ ಬಂದು, ಅದು ಎರುಮುಡಿಯಲ್ಲಿ ಬಂದು ತಲವಾರ ಪಾದ ದೇವಸ್ಥಾನವನ್ನು ದರ್ಶನ ಮಾಡಿ, ಇಲ್ಲಿಂದ ಅಯ್ಯಪ್ಪ ಮಾಲಾಧಾರಿಗಳು ದೊಡ್ಡ ಪಾದ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿಂದ ಅಯ್ಯಪ್ಪ ಮಾಲಾಧಾರಿಗಳು ದೊಡ್ಡ ಪಾದ ಸ್ಟಾರ್ಟ್ ಮಾಡ್ತಾರೆ. ನಿಮ್ಗೆ ಈಗ ಎರುಮುಡಿದು ಪೂರಾ ಕಂಪ್ಲೀಟ್ ದರ್ಶನ, ಎರುಮುಡಿಯಲ್ಲಿ ಏನೇನೈತೆ, ನೀವು ರಿಫ್ರೆಶ್ ಆಗ್ಬೋದು, ಇಲ್ಲಿ ಮತ್ತು ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೋದು. ಎಲ್ಲ ಮಾಡ್ಕೊಂಡು ಆಮೇಲೆ ಮತ್ತೆ ದೊಡ್ಡ ಪಾದ ದರ್ಶನಕ್ಕೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ಈ ಒಂದು ಅಯ್ಯಪ್ಪ ಏರುಮುಡಿಯಲ್ಲಿ ಏನೇನು ಸಿಗುತ್ತೆ ಎಲ್ಲವನ್ನು ಕಂಪ್ಲೀಟ್ ಆಗಿ ನಿಮಗೆ ಹೇಳಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಧನ್ಯವಾದಗಳು.